Hi, this is Manjunath Amrutnavar and ನೀವು ನೋಡ್ತಾ ಇದ್ದೀರಾ ನನ್ನ official YouTube channel. Dear friends, ಇವತ್ತಿನ ತರಗತಿಯಲ್ಲಿ TETಗೆ ಸಂಬಂಧಪಟ್ಟ ಹಾಗೆ ಕ್ವಶನ್ ಪೇಪರಿನ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ, ಹಾಗೆ ಯಾವೆಲ್ಲ ಪುಸ್ತಕಗಳನ್ನು ರೆಫರ್ ಮಾಡಬೇಕು ಅನ್ನೋದನ್ನು ಕುರಿತು ಇನ್ ಡೀಟೇಲ್ ಆಗಿ ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಈಗ ಆಲ್ರೆಡಿ ಅಪ್ಲಿಕೇಶನ್ ಹಾಕುವಂತಹ ಪ್ರೋಸೆಸ್ ಪೂರ್ತಿಯಾಗಿ ಕಂಪ್ಲೀಟ್ ಆಗಿದೆ. 9ನೇ ತಾರೀಕು ಆನ್ಲೈನ್ ಥ್ರೂ ಅಪ್ಲಿಕೇಶನ್ ಹಾಕಲಿಕ್ಕೆ ಕೊನೆಯ ದಿನಾಂಕ ಆಗಿತ್ತು. ಹಾಗೇನೆ ಫೀಯನ್ನು ಪೇ ಮಾಡಲಿಕ್ಕೆ ಇರ್ತಕ್ಕಂಥದ್ದು 10ನೇ ತಾರೀಕಾಗಿತ್ತು. ಸೊ ಅವೆರಡೂ ಡೇಟ್ಗಳು ಕಂಪ್ಲೀಟ್ ಆಗಿ ಮುಗಿದು ಹೋಗಿರೋದ್ರಿಂದ ಈಗ ಅಪ್ಲಿಕೇಶನ್ ಹಾಕಲಿಕ್ಕೆ ಯಾವುದೇ ಅವಕಾಶಗಳು ಇಲ್ಲ. ತುಂಬಾ ಅಭ್ಯರ್ಥಿಗಳು ಇದರಿಂದ ವಂಚಿತರಾಗಿದ್ದಾರೆ. ಯಾಕಂದ್ರೆ ಡೇಟ್ ಎಕ್ಸ್ಟೆಂಡ್ ಆಗುತ್ತೆ ಅನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು ಅಪ್ಲಿಕೇಶನ್ ಅನ್ನು ಹಾಕೋದು ಹೋಲ್ಡ್ ಮಾಡಿ ಇಟ್ಕೊಂಡಿದ್ರು. ಬಟ್ ಡೇಟ್ ಎಕ್ಸ್ಟೆಂಡ್ ಆಗದೇ ಇರುವಂತಹ ಕಾರಣಕ್ಕಾಗಿ ಎಷ್ಟೋ ಅಭ್ಯರ್ಥಿಗಳು ವಂಚಿತರಾಗಿದ್ದಾರೆ. ಬಿಡಿ, ಅಂಥವ್ರ ಬಗ್ಗೆ ನಾವು ಟೆನ್ಷನ್ ತಗೊಳ್ಳೋದು ಅವಶ್ಯಕತೆ ಇಲ್ಲ. ಈಗ ಅಪ್ಲೈ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಏನನ್ನ ಓದಬೇಕು, ಆಮೇಲೆ ಕ್ವಶನ್ ಪೇಪರ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ಎಕ್ಸಾಮ್ ಹಾಲಲ್ಲಿ ಕೂತ್ಕೊಂಡಾಗ ಯಾವ ರೀತಿ ಆನ್ಸರ್ ಮಾಡಬೇಕು, ಆಮೇಲೆ ಯಾವ ಪಾರ್ಟ್ ಅನ್ನ ಯಾವ ರೀತಿಯಾಗಿ ನಾವು OMR ಅಲ್ಲಿ ತುಂಬಬೇಕು ಅನ್ನೋದನ್ನ ಈಸಿಯಾಗಿ ಅರ್ಥ ಮಾಡ್ಕೋಬಹುದು. ಸೊ ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ಇನ್ ಡೀಟೇಲ್ ಆದಂತಹ ಮಾಹಿತಿ ಸಿಗುತ್ತೆ. ಇದು ಯಾವುದೇ ರೀತಿಯಾದಂತಹ ಪಂಡಿತರಿಗೆಲ್ಲ, ಯಾಕಂದ್ರೆ ಒಂದಷ್ಟು ಅಭ್ಯರ್ಥಿಗಳು ಬಂದ್ಬಿಡ್ತಾರೆ, ನಾನು 4 ಸಲ ಬರ್ದಿದ್ದೀನಿ ಸರ್, 5 ಸಲ ಬರ್ದಿದ್ದೀನಿ, ನೀವೇನು ಹೇಳ್ತಾ ಇದ್ರಿ ಇಂಥ ಸಿಲ್ಲಿ ಮ್ಯಾಟರ್ ಹೇಳ್ತಾ ಇದ್ದಿಲ್ಲ ಅಂತ. ನಾನು ಹೇಳ್ತಾ ಇರೋದು ಇದು ಪಂಡಿತರಿಗಾಗಿ ಅಲ್ಲ, ಇದು ಯಾವೆಲ್ಲ ಅಭ್ಯರ್ಥಿಗಳು ಹೊಸದಾಗಿ ಎಕ್ಸಾಮ್ ಅನ್ನ ಬರೀಲಿಕ್ಕೆ ಹೋಗ್ತಾ ಇದ್ದಾರೆ ಅಂತಹ ಅಭ್ಯರ್ಥಿಗಳು. ಯಾಕಂದ್ರೆ ಎಷ್ಟೋ ಅಭ್ಯರ್ಥಿಗಳು 2-3 ಸಲ ಬರೆದಂತಹ ಅಭ್ಯರ್ಥಿಗಳು ಕೂಡ ಈ ರೀತಿಯಾದಂತಹ ಸಮಸ್ಯೆಗಳನ್ನ ಎದುರಿಸಿದ್ದಾರೆ. ಆಮೇಲೆ ಈ ರೀತಿಯಾದಂತಹ ತಪ್ಪುಗಳನ್ನು ಕೂಡ ಎಕ್ಸಾಮ್ ಹಾಲಲ್ಲಿ ಮಾಡಿ ಬಂದಿರತಕ್ಕಂತಹ ಉದಾಹರಣೆಗಳು ಇವೆ. ಸೊ ಈಗ D.Ed ಅನ್ನ ಮಾಡ್ತಿರ್ತಕ್ಕಂಥ ಅಭ್ಯರ್ಥಿಗಳು, B.Ed ಅನ್ನ ಮಾಡ್ತಿರ್ತಕ್ಕಂಥ ಅಭ್ಯರ್ಥಿಗಳು, ಹಾಗೆ ಪಾಸ್ಔಟ್ ಆಗಿ ಬಂದಿರತಕ್ಕಂಥ ಅಭ್ಯರ್ಥಿಗಳು ಫಸ್ಟ್ ಟೈಮ್ TET ಅನ್ನ ಫೇಸ್ ಮಾಡಕ್ ಹೋಗ್ತಾ ಇರ್ತಾರೆ. ಅಂತ ಅಭ್ಯರ್ಥಿಗಳಿಗೆ ಕ್ವಶನ್ ಪೇಪರ್ ಪ್ಯಾಟರ್ನ್ ಸರಿಯಾಗಿ ಮಾಹಿತಿ ಇರಲ್ಲ. ಗೊತ್ತಿದ್ರೆ ತುಂಬಾ ಒಳ್ಳೇದು, ಗೊತ್ತಿರದೇ ಇರತಕ್ಕಂಥ ಅಭ್ಯರ್ಥಿಗಳಿದ್ರೆ ಅಂತಹ ಅಭ್ಯರ್ಥಿಗಳಿಗೂ ಕೂಡ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಅವರು ಎಕ್ಸಾಮಿಗೆ ಹೋಗೋದಕ್ಕಿಂತ ಮುಂಚಿತವಾಗಿ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ನಾನು ತುಂಬಾ ಓದಿದ್ದೀನಿ, ಎಲ್ಲಾ ಪ್ರಶ್ನೆಗಳಿಗೂ ಆನ್ಸರ್ ಮಾಡುವಂತಹ ಕೆಪಬಿಲಿಟಿ ನನ್ನಲ್ಲಿ ಇದೆ ಅಂತ ಹೇಳಿದ್ರೆ, ನಿಮಗೆ ಈ ಪ್ಯಾಟರ್ನ್ ಬಗ್ಗೆನೇ ಮಾಹಿತಿ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ನೀವು ಎಷ್ಟೇ ಓದಿದ್ರೂ ಅದು ವೇಸ್ಟ್ ಆಗುವಂತಹ ಸಾಧ್ಯತೆ ಇರುತ್ತೆ. ತುಂಬಾ ಜನ ನಾನು ನೋಡಿದ ಹಾಗೆ ನನ್ನ ಒಬ್ಬ ಫ್ರೆಂಡ್ ಇದ್ಲು, ಅವಳು ತುಂಬಾ ಇಂಟೆಲಿಜೆಂಟ್, ಸೈನ್ಸ್ ಸ್ಟೂಡೆಂಟು, ತುಂಬಾ ಇಂಟೆಲಿಜೆಂಟ್. ಬಟ್ ಈ ಪ್ಯಾಟರ್ನ್ ಅನ್ನ ಅರ್ಥ ಮಾಡ್ಕೊಳ್ಳೋದೇನೆ ಮಾಡಿ ಬಂದಿರತಕ್ಕಂಥ ತಪ್ಪಿನಿಂದ TET qualify ಆಗಲಿಲ್ಲ. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ಪೂರ್ತಿಯಾಗಿ ನೋಡಿ. ಆಮೇಲೆ ಯಾವೆಲ್ಲ ಪುಸ್ತಕಗಳನ್ನ ಓದಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ಸ್ಕ್ರೀನ್ ಮೇಲೆ ಆ ಪುಸ್ತಕದ ಹೆಸರು, ಆಮೇಲೆ ಆ ಆಥರ್ ಹೆಸರು ಕೂಡ ತೋರಿಸ್ತಾ ಹೋಗ್ತೀನಿ. ಸೊ ಅಂತಹ ಪುಸ್ತಕಗಳನ್ನ ಓದಿದ್ರೆ ಈಸಿಯಾಗಿ ನೀವು ಎಕ್ಸಾಮ್ ಅನ್ನ ಕ್ರ್ಯಾಕ್ ಮಾಡ್ಬೋದು. ಆ ರೆಫರೆನ್ಸ್ ಪುಸ್ತಕದ ಲಿಸ್ಟ್ ನೋಡಿಬಿಟ್ರೆ, ಏನು ಇಲಾಖೆಯವರು ಕೊಟ್ಟಿರ್ತಕ್ಕಂತಹ ರೆಫರೆನ್ಸ್ ಪುಸ್ತಕದ ಲಿಸ್ಟ್ ನೋಡಿದ್ರೆ ಸತ್ತೋಗ್ಬಿಡ್ತೀರಾ. ಅಷ್ಟು ಪುಸ್ತಕಗಳನ್ನ ಓದಲಿಕ್ಕೆ ಸಾಧ್ಯನೇ ಇಲ್ಲ. ಒಂದೊಂದು ಸಬ್ಜೆಕ್ಟ್ಗೆ 30, 20, 30 ಪುಸ್ತಕಗಳ ಹೆಸರು ಕೊಟ್ಟಿದ್ದಾರೆ, ಅಷ್ಟೆಲ್ಲ ಓದ್ಲಿಕ್ಕಾಗಲ್ಲ. ಅದರಲ್ಲಿ the best ಅನ್ನುವಂತಹ ಪುಸ್ತಕಗಳನ್ನ ಆಯ್ಕೆ ಮಾಡ್ಕೋಬೇಕು, ಆಯ್ಕೆ ಮಾಡ್ಕೊಂಡು ಓದಬೇಕು. ಅದರಲ್ಲೂ ಟೈಮ್ ಕೂಡ ಇಲ್ಲ, ಇನ್ನೊಂದು ಹಾರ್ಡ್ಲಿ 1 ಮಂತ್ ಇರೋದಷ್ಟೇ. ಸೊ ಹಾಗಾಗಿ ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ಇನ್ ಡೀಟೇಲ್ ಆದಂಥ ಮಾಹಿತಿ ನಿಮಗೆ ಸಿಗುತ್ತೆ. Before going to start this video, ನಂದೊಂದು ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ಯಾವೆಲ್ಲ ಅಭ್ಯರ್ಥಿಗಳು ಹೊಸದಾಗಿ ಚಾನಲ್ಗೆ ವಿಸಿಟ್ ಮಾಡಿದ್ರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಹಾಗೆ ನಿಮ್ಮ ಎಲ್ಲ ಫ್ರೆಂಡ್ಸ್ ಸರ್ಕಲ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ಸ್ಗಳಿದ್ರೆ ಪೂರ್ತಿಯಾಗಿ ವಿಡಿಯೋನ ನೋಡಿದ ಮೇಲೆ ನಿಮ್ಮ ಡೌಟ್ಗಳನ್ನು ಕಮೆಂಟ್ ಬಾಕ್ಸಲ್ಲಿ ಡ್ರಾಪ್ ಮಾಡಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಆನ್ಸರ್ ಕೊಡುವಂಥ ಪ್ರಯತ್ನವನ್ನು ಕೂಡ ನಾವು ಮಾಡ್ತಾ ಇದ್ವಿ. ಹಾಗೆ ವಿಡಿಯೋಕ್ಕೆ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಇಲ್ಲಿರ್ತಕ್ಕಂತಹ ಇನ್ಫಾರ್ಮೇಷನ್ ಪೇಪರ್ 2ಗೆ ಸಂಬಂಧಪಟ್ಟಂತಹ ಇನ್ಫಾರ್ಮೇಷನ್ ಆಗಿರುತ್ತೆ. ಹಂಗಂತ ಹೇಳಿ ಪೇಪರ್ 1ಗೆ ಸಂಬಂಧಪಟ್ಟಂಗೆ ಇನ್ಫಾರ್ಮೇಷನ್ ಕೊಡೋದಿಲ್ಲ ಸರ್, ಕೊಡೋದಿಲ್ಲ ಏನು ಸರ್ ಅಂತ ಕೇಳಬೇಡಿ. ಇದ್ರ ಜೊತೆ ಜೊತೆಗೆ ಅದನ್ನು ಸೇರಿಸಿ ಇನ್ಫಾರ್ಮೇಷನ್ ಅನ್ನ ಕೊಡ್ತಾ ಹೋಗ್ತೀನಿ. ಸೊ ಇಲ್ಲಿ ಬರ್ತಿರ್ತಕ್ಕಂಥದ್ದು ಪೇಪರ್ 2. ಸೊ ಪೇಪರ್ 2 ಅಂತ ಬಂದಾಗ ನಮ್ಗೆ ಗೊತ್ತು, ಪೇಪರ್ 1 ಮತ್ತು ಪೇಪರ್ 2 ಎರಡು ಪೇಪರ್ಗಳಿರ್ತವೆ. ಡಿ.ಎಡ್ ಮತ್ತು ಡಿಗ್ರಿ ಆದಂತಹ ಅಭ್ಯರ್ಥಿಗಳು ಎರಡು ಪೇಪರನ್ನು ಬರಿಬೋದು. ಬರೀ ಡಿ.ಎಡ್ ಆಗಿದ್ರೆ ಪೇಪರ್ 1 ಅನ್ನು ಮಾತ್ರ ಬರಿಬೋದು. ಹಾಗೆಯೇ ಬಿ.ಎಡ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಪೇಪರ್ 2 ಅನ್ನು ಮಾತ್ರ ಬರೀಲಿಕ್ಕೆ ಈ ಸಾರಿ ಅವಕಾಶ ಕೊಟ್ಟಿದ್ದಾರೆ. ಪೇಪರ್ 1ಗೆ ಅವರಿಗೆ ಅಲೌ ಮಾಡಲಿಲ್ಲ. ಸೊ ಅದೇನೇ ಇರಲಿ, ಅದು ಮತ್ತೀಗ ವಾರ್ ಸ್ಟಾರ್ಟ್ ಆಗೋದು ಬೇಡ. ಅದೇನೇ ಇರಲಿ, CET exam ಬರೆಯುವಾಗ ಇಬ್ಬರಿಗೂ ಕೂಡ ಸಮಾನ ಅವಕಾಶಗಳು ಸಿಗ್ತವೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಒಂದು ವಿಡಿಯೋವನ್ನು ಕೂಡ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋದ ಲಿಂಕನ್ನು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಕೋಬಹುದು, ಅದನ್ನ ನೋಡ್ಕೋಬಹುದು. ಸೊ ಇಲ್ಲಿ ಪೇಪರ್ 2 ಅಂತ ಬಂದಾಗ ಕ್ವಶನ್ ಪೇಪರ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ, ಪಾರ್ಟ್ 1 ಭಾಷೆ ಒಂದು ಕಡ್ಡಾಯ ಅಂತ ಇರುತ್ತೆ. ಸೊ ಅಲ್ಲಿ ನಾನು ಕನ್ನಡ ಮೀಡಿಯಂ ಸ್ಟೂಡೆಂಟ್ ಆಗಿದ್ರೆ ಕನ್ನಡದ ಪ್ರಶ್ನೆಗಳನ್ನೇ ಏನ್ ಮಾಡಬೇಕು, ಕ್ವಶನ್ಗಳನ್ನೇ ಆನ್ಸರ್ ಮಾಡಬೇಕು. 1ರಿಂದ 30 ಪ್ರಶ್ನೆಗಳು ಇರ್ತವೆ. ಆ ಪ್ರಶ್ನೆಗಳಿಗೆ ನಾನು ಕನ್ನಡ ಮೀಡಿಯಂ ಸ್ಟೂಡೆಂಟ್ ಆಗಿದ್ರೆ, ನನ್ನ ಭಾಷೆ ಪ್ರಥಮ ಭಾಷೆ ಕನ್ನಡ ಆಗಿದ್ರೆ ಪಾರ್ಟ್ 1 ಅಲ್ಲಿ ಬರ್ತಕ್ಕಂತಹ ಕನ್ನಡಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳನ್ನ ಬರಿಬೇಕು. ಇಲ್ಲ ನನ್ನ 1 to 10 ವರೆಗೂ ನಾನು ಇಂಗ್ಲೀಷ್ ಮೀಡಿಯಂ ಅಲ್ಲಿ ಕಲ್ತಿದ್ದೀನಿ, ನನ್ನ ಮೊದಲ ಭಾಷೆ ಇಂಗ್ಲೀಷ್ ಆಗಿದೆ ಅಂತ ಹೇಳಿದ್ರೆ ಇದೇ ಪಾರ್ಟ್ 1 ನಲ್ಲಿ ಕನ್ನಡ ಆದ್ಮೇಲೆ ನೆಕ್ಸ್ಟ್ ಇಂಗ್ಲೀಷ್ ಅಂತ ಇರುತ್ತೆ. ಆ ಇಂಗ್ಲೀಷ್ ಅನ್ನ ಮೊದಲು ನೀವೇನ್ ಮಾಡ್ಬೇಕು, ಬರಿಬೇಕಾಗತ್ತೆ. ಸೊ ಅಭ್ಯರ್ಥಿಗಳು ಗಮನ ಇಟ್ಕೊಳ್ಳಿ, ಕನ್ನಡ ಮೀಡಿಯಂ ಸ್ಟೂಡೆಂಟು ಮೊದಲು ಭಾಗ 1ರಲ್ಲಿ ಕನ್ನಡ ಅಂತ ಏನು ಮಾತೃಭಾಷೆ ಕನ್ನಡ ಅಂತ ಇರುತ್ತೆ. ಆ ಭಾಗವನ್ನ ಏನ್ ಮಾಡ್ಬೇಕು, ಆನ್ಸರ್ ಮಾಡ್ಬೇಕು. ಆ ಭಾಗವನ್ನ ಹೊಳಿಸಿದ ತಕ್ಷಣ ಇಂಗ್ಲೀಷ್ ಇರುತ್ತೆ. ನೀವೇನಾದ್ರೂ ಅಲ್ಲಿ ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ ನೆಕ್ಸ್ಟ್ ಇಂಗ್ಲೀಷ್ ಬರಿಬೇಕಲ್ವಾ, ಸೊ ಇಲ್ಲೇ ಇದೆ ಅಂತ ಹೇಳಿ ಅದನ್ನೇನಾದ್ರೂ ಆನ್ಸರ್ ಮಾಡ್ಲಿಕ್ಕೆ ಹೋದ್ರೆ ಅದು ತಪ್ಪಾಗತ್ತೆ. ನೀವು ಪುಟ ಹೊಳಸ್ಬೇಕು, ಭಾಗ 2 ಅಂತ ಬರುವವರೆಗೂ ಕೂಡ ಪುಟ ಹೊಳಸ್ಬೇಕು. ಪುಟ ಹೊಳಿಸಿ ಭಾಗ 2 ಅಂತ ಬಂದಾಗ ಅಲ್ಲಿ ಇಂಗ್ಲೀಷ್ ಅಂತ ಇದ್ದ ಕ್ವಶನ್ಸ್ಗಳನ್ನ, ಅಂದ್ರೆ 31ರಿಂದ ಇರುತ್ತದು, 1ರಿಂದ 30 ಕನ್ನಡ, 31ರಿಂದ 60ರವರೆಗೂ ಇಂಗ್ಲೀಷ್ ಇರುತ್ತೆ. ಇದು ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ಗೆ ನಾನು ಹೇಳ್ತಾ ಇರೋದು. ಸೊ ಅಲ್ಲಿ ನೀವು ಇಂಗ್ಲೀಷನ್ನ ಬರಿಬೇಕಾಗತ್ತೆ. At the same time English medium students ಏನ್ ಮಾಡಬೇಕು, ಭಾಗ 1ರಲ್ಲಿ ಕನ್ನಡನ ಬಿಟ್ಟು ಇಂಗ್ಲೀಷನ್ನ ಫಸ್ಟ್ ಬರಿಬೇಕು. 1ರಿಂದ 30 ಪ್ರಶ್ನೆಗಳಿಗೆ ಇಂಗ್ಲೀಷಲ್ಲಿ ಇರ್ತಕ್ಕಂತಹ ಕ್ವಶನ್ಗಳನ್ನ ಆನ್ಸರ್ ಮಾಡಬೇಕು. ಆಮೇಲೆ ಪಾರ್ಟ್ 2ಕ್ಕೆ ಹೋಗ್ಬೇಕು. ಪಾರ್ಟ್ 2ಕ್ಕೆ ಹೋದಾಗ ಅಲ್ಲಿ ಕನ್ನಡ ಇರುತ್ತಲ್ವ, ಆ ಕನ್ನಡವನ್ನ ನೀವು ಎರಡನೇ ಲ್ಯಾಂಗ್ವೇಜ್ ಆಗಿ 31ರಿಂದ 60 ಪ್ರಶ್ನೆಗಳಿಗೆ ಆನ್ಸರನ್ನ ಮಾಡಬೇಕು. ಇದು ಇಂಗ್ಲೀಷ್ ಮೀಡಿಯಂಗೆ. ಇದೇ ಪ್ರಾಬ್ಲಮ್ಮು ತುಂಬ ಅಭ್ಯರ್ಥಿಗಳು ಮಾಡ್ತಾರೆ. ಮೊದಲು ಕನ್ನಡ ಮೀಡಿಯಂ ಅಭ್ಯರ್ಥಿಗಳೇ ಅತಿ ಹೆಚ್ಚು ಈ ಪ್ರಾಬ್ಲಮ್ಗೆ ಗುರಿಯಾಗೋದು. ಯಾಕಂದರೆ ಮೊದಲಿಗೆ ಕನ್ನಡನೇ ಬರುತ್ತೆ, ಪುಟ ಹೊಳಿಸಿದ ತಕ್ಷಣ ಮೊದಲು ಕನ್ನಡ ಇರುತ್ತೆ, ಅದನ್ನ ಬರೀತೀರಾ, ಅದರ ನೆಕ್ಸ್ಟ್ ಪುಟ ಹೊಳಿಸಿದ ತಕ್ಷಣನೇ ಅಲ್ಲಿ ಇಂಗ್ಲೀಷ್ ಇರುತ್ತೆ. ಅದು ಇಂಗ್ಲೀಷ್ ಮೀಡಿಯಂಗೆ ಸಂಬಂಧಪಟ್ಟಂತಹ ಅಭ್ಯರ್ಥಿಗಳಿಗಾಗಿರುತ್ತೆ, ನಿಮಗಲ್ಲ. ಸೊ ಏನ್ ಮಾಡ್ಬಿಡ್ತೀರಾ, ಇಲ್ಲಿ ಇಂಗ್ಲೀಷ್ ಇದೆಯಲ್ಲ, ಕನ್ನಡ ಮುಗೀತು ಇಂಗ್ಲೀಷ್ ಬರೀಬೇಕು ಅಂತ ಹೇಳಿ ಹಂಗೆ ಅದನ್ನೇ ನೀವು ಡೈರೆಕ್ಟ್ ಆಗಿ ನಿಮ್ಮ ನೆಕ್ಸ್ಟ್ OMR ಅಲ್ಲಿ ತುಂಬ್ತಾ ಹೋಗ್ಬಿಡ್ತೀರಾ ಆ ಪ್ರಶ್ನೆಗಳಿಗೆ ಸಂಬಂಧಪಟ್ಟ ಹಾಗೆ. ಬಟ್ ಅದು ರಾಂಗ್ ಆಗುತ್ತೆ. ಸೊ ಹಾಗೆ ಮಾಡೋದ್ರಿಂದ TET qualify ಆಗೋದೇ ಇಲ್ಲ. ಸೊ ಅದಕ್ಕೋಸ್ಕರ ಸರಿಯಾಗಿ ಗಮನವನ್ನ ಇಟ್ಕೊಂಡು ಆ ಕ್ವಶನ್ ಪೇಪರ್ನ ಸರಿಯಾಗಿ ನೋಡಿಕೊಂಡು ಆನ್ಸರ್ ಅನ್ನ ಮಾಡೋದನ್ನ ಮರಿಬೇಡಿ. ಇದು ಇಂಗ್ಲೀಷ್ ಮೀಡಿಯಂಗೂ ಆಯಿತು ಮತ್ತು ಕನ್ನಡ ಮೀಡಿಯಂ ಅಭ್ಯರ್ಥಿಗಳಿಗೂ ಕೂಡ ಆಯಿತು. ಇನ್ನು ಪಾರ್ಟ್ 3 ಅಲ್ಲಿ ಬರ್ತಕ್ಕಂಥದ್ದು ಸೈಕಾಲಜಿ. ಸೈಕಾಲಜಿ 61ರಿಂದ 90 ಪ್ರಶ್ನೆಗಳವರೆಗೂ ಕೂಡ ಇರುತ್ತೆ. ಅದು ಪೇಪರ್ 1 ಆಗಿರಲಿ, ಪೇಪರ್ 2 ಆಗಿರಲಿ, ಎರಡು ಪೇಪರ್ಗೂ ಸೇಮ್ ಪ್ಯಾಟರ್ನ್. ನಾನು ಏನು ಹೇಳ್ತಾ ಇದ್ದೀನಿ, ಸೇಮ್ ಪ್ಯಾಟರ್ನ್ ಬರುತ್ತೆ. ಎಲ್ಲಿವರೆಗೂ ಭಾಗ 3ರವರೆಗೂ ಎರಡು ಪೇಪರ್ಗಳಲ್ಲಿ ಸೇಮ್ ಪ್ಯಾಟರ್ನ್ ಇರುತ್ತೆ. ಇನ್ನು ಪಾರ್ಟ್ 4 ಅಂತ ಬರುತ್ತೆ, ಪೇಪರ್ 2 ಅಲ್ಲಿ ಪಾರ್ಟ್ 4 ಅಂತ ಇರುತ್ತೆ. ಅದು ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಹಾಗೆ ಕ್ವಶನ್ಸ್ಗಳು ಚೇಂಜ್ ಆಗ್ತವೆ. ಫಾರ್ ಎಕ್ಸಾಂಪಲ್, ನಾನು ಸೈನ್ಸ್ ಕ್ಯಾಂಡಿಡೇಟ್ ಆಗಿದ್ದೀನಿ ಅಂತ ಹೇಳಿದ್ರೆ ಗಣಿತ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ 61ರಿಂದ 150 ಪ್ರಶ್ನೆಗಳವರೆಗೆ, ಸಾರಿ 91ರಿಂದ 150 ಪ್ರಶ್ನೆಗಳವರೆಗೆ ಕ್ವಶನ್ಸ್ಗಳಿರ್ತವೆ. ಆ ಕ್ವಶನ್ಸ್ಗಳನ್ನ ಸೈನ್ಸ್ ಕ್ಯಾಂಡಿಡೇಟು ಬರಿಬೇಕಾಗತ್ತೆ. ಇಲ್ಲ ಸರ್, ನಾನು ಆರ್ಟ್ಸ್ ಕ್ಯಾಂಡಿಡೇಟ್ ಇದ್ದೀನಿ ಅಂತ ಹೇಳಿದ್ರೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು 91ರಿಂದ 150 ಪ್ರಶ್ನೆಗಳವರೆಗೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಕ್ವಶನ್ಸ್ಗಳಿರ್ತವೆ. ನೀವು ಅವುಗಳಿಗೆ ಆನ್ಸರ್ ಅನ್ನ ಬರಿಬೇಕು. ಇದು ಪೇಪರ್ 2ಗೆ ಸಂಬಂಧಪಟ್ಟ ಹಾಗೆ ಮತ್ತು ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಹಾಗೆ ಆಯಿತು. ಇನ್ನ ಇಲ್ಲಿ ಪೇಪರ್ 1 ಬಗ್ಗೆ ಹೇಳುವುದಾದ್ರೆ ಪಾರ್ಟ್ 4 ಅಂತ ಬಂದಾಗ ಗಣಿತ ಅಂತ ಇರುತ್ತೆ. ಸೊ 91ರಿಂದ ಎಷ್ಟು 120 ಪ್ರಶ್ನೆಗಳವರೆಗೆ ಗಣಿತಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳಿರ್ತವೆ. ಅದಾದ್ಮೇಲೆ ಪಾರ್ಟ್ 5 ಅಂತ ಬರುತ್ತೆ. ಅದರಲ್ಲಿ ಪರಿಸರ ಅಧ್ಯಯನ ಅಂತ ಹೇಳಿ ಪಾರ್ಟ್ 5 ಅಲ್ಲಿ ಇರ್ತಕ್ಕಂಥದ್ದು. ಅಂದ್ರೆ 121ರಿಂದ 150 ಪ್ರಶ್ನೆಗಳವರೆಗೆ ಇರುವಂತಹ ಪ್ರಶ್ನೆ ಪತ್ರಿಕೆ ಇರುತ್ತೆ. ಅದಕ್ಕೆ ನೀವೇನ್ ಮಾಡಬೇಕು, ಅಲ್ಲಿ ಆನ್ಸರ್ ಮಾಡಬೇಕು. ಈ ಪರಿಸರ ಅಧ್ಯಯನದಲ್ಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಇರ್ತವೆ, ಸಮಾಜಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಇರ್ತವೆ, ಆಮೇಲೆ ಆರೋಗ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಾಗೆ ಮತ್ತು ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಕೂಡ ಇದರಲ್ಲಿ ಇರ್ತವೆ. ಸೊ ಈ ರೀತಿಯಾದಂತಹ ಕ್ವಶನ್ ಪೇಪರ್ ಪ್ಯಾಟರ್ನ್ ಅನ್ನು ಹೊಂದಿರುತ್ತೆ. ಒಂದನೇ ಪೇಪರು ಪಾರ್ಟ್ 5 ವರೆಗೂ ಇರುತ್ತೆ, ಎರಡನೇ ಪೇಪರು ಪಾರ್ಟ್ 4 ವರೆಗೂ ಇರುತ್ತೆ. ಆ ಪಾರ್ಟ್ 4 ಅಲ್ಲಿ ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಹಾಗೆ ನೀವು ಆಯ್ಕೆಯನ್ನು ಮಾಡಿಕೊಂಡು ಪ್ರಶ್ನೆಗಳಿಗೆ ಉತ್ತರವನ್ನ ಬರಿಬೇಕು. If you are science candidate, ನೀವು ಸೈನ್ಸ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನ ಬರಿಬೇಕು. ನೀವು ಆರ್ಟ್ಸ್ ಕ್ಯಾಂಡಿಡೇಟ್ ಆಗಿದ್ರೆ ಆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನ ಬರಿಬೇಕು. ಸೊ ಇದಷ್ಟು ಕ್ವಶನ್ ಪೇಪರ್ ಪ್ಯಾಟರ್ನ್ ಬಗ್ಗೆ. ಆದ್ರೆ ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ, ಈ ಒಂದು ತಿಂಗಳಲ್ಲಿ ಯಾವೆಲ್ಲ ಪುಸ್ತಕಗಳನ್ನ ರೆಫರ್ ಮಾಡಬೇಕು ಅಂತ ಕೇಳಿದ್ರೆ, ಈ ಹಂಗ ನೋಡಿದ್ರೆ ಈಗ ಓದುವಂಥದ್ದಲ್ಲಿ ಇದು, ಇದಕ್ಕಿಂತ ಮುಂಚಿತವಾಗಿ ಇಷ್ಟು ದಿನಗಟ್ಟಲೆ ನೀವೇನ್ ಮಾಡಿದಿರಿ, ಓದ್ತಾ ಬಂದಿದ್ದೀರಿ. ಹಾಗಾಗಿ ಈಗ ಪೂರ್ತಿಯಾಗಿ ಇನ್ ಡಿಟೇಲ್ ಆಗಿ ಓದಕ್ಕೆ ಹೋಗ್ತೀನಿ ಅಂತ ಹೇಳಿದ್ರೆ ಕವರ್ ಆಗಲ್ಲ, ಇನ್ನು ಸಿಲೆಬಸ್ ಕವರ್ ಆಗಲ್ಲ. ಬಟ್ ಅದರಲ್ಲೇ ಇದ್ದಿದ್ರಲ್ಲೇ the best ಪುಸ್ತಕಗಳನ್ನ ಓದುವುದೇ ಆದ್ರೆ ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ, ಮೆಥಡಾಲಜಿಗೆ ಮತ್ತೆ ಗ್ರಾಮರ್ಗೆ ಸಂಬಂಧಪಟ್ಟ ಹಾಗೆ ನಾನಿಲ್ಲಿ ಬರೆದಿದ್ದೀನಿ.
ಆ ಸ್ಕ್ರೀನ್ ಮೇಲೂ ಕೂಡ ನಿಮಗೆ ಈಗ ಬರ್ತಾ ಇದ್ದಾವೆ. ಸೊ ಇಂಗ್ಲಿಷ್ಗೆ ಮೆಥಡಾಲಜಿಗೆ ಸಂಬಂಧಪಟ್ಟಂಗಾದ್ರೆ Content Based Methodology of Teaching English ಅಂತ ಇದೆ. ಡಾಕ್ಟರ್ TN Raju ಅವರು ಬರೆದಿರ್ತಕ್ಕಂತಹ ಪುಸ್ತಕ ಇದು. ಇದು ಮೆಥಡಾಲಜಿಗೆ ಅಂದ್ರೆ ಬೋಧನಾಶಾಸ್ತ್ರದ ಮೇಲೆ ಏನು ಪ್ರಶ್ನೆಗಳು ಬರ್ತಾವಲ್ವಾ, ಆ ಪ್ರಶ್ನೆಗಳಿಗೆ the best ಪುಸ್ತಕ ಅಂತಾನೆ ಹೇಳ್ಬೋದು. ಹಾಗೇನೆ ಗ್ರಾಮರ್ಗೆ ಸಂಬಂಧಪಟ್ಟ ಹಾಗೆ ಹೇಳೋದಾದ್ರೆ ಕಂಟೆಂಪ್ರರಿ ಇಂಗ್ಲಿಷ್ ಗ್ರಾಮರ್, ಇದನ್ನ ಬರೆದಿರ್ತಕ್ಕಂತಹ ಆಥರ್ ಯಾರು ಅಂತ ಹೇಳಿದ್ರೆ JD. Murthy. Contemporary English grammar ಅನ್ನುವಂತಹ ಪುಸ್ತಕ ಇದೆ, ಪೂರ್ತಿಯಾಗಿ ಇಂಗ್ಲಿಷಲ್ಲೇ ಇದೆ, ಯಾವುದೇ ರೀತಿಯಾದಂತಹ ಕನ್ನಡ ಅದರಲ್ಲಿ ಇಲ್ಲ. ಸರ್ ನನಗೆ ಇದಕ್ಕಿಂತ ಬೆಸ್ಟ್ ಪುಸ್ತಕ ಗೊತ್ತಿದೆ ಅಂತ ಹೇಳಿದ್ರೆ ನೀವು ಆ ಪುಸ್ತಕಗಳನ್ನ ಓದ್ಬೋದು, ನನ್ನ ಅಭ್ಯಂತರವಿಲ್ಲ. ನಾನು ಹೇಳ್ತಾ ಇರೋದು ತುಂಬಾ ಈ ಎಕ್ಸಾಮ್ಗೆ ರಿಲೇಟೆಡ್ ಆಗಿ ಬರ್ತಕ್ಕಂತಹ ಪ್ರಶ್ನೆಗಳು ಇದರಿಂದ ರೈಸ್ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಪುಸ್ತಕಗಳನ್ನ ರೆಫರ್ ಮಾಡಿ ಅಂತ ಹೇಳ್ತಾ ಇರೋದು. ನನಗೆ ಯಾವುದು ಕೂಡ ಪ್ರಮೋಟ್ ಮಾಡಲಿಕ್ಕೆ ನನಗೆ ಅಮೌಂಟ್ ಸಿಗಲ್ಲ, ನನಗೆ ದುಡ್ಡು ಕೊಡ್ತಾ ಇಲ್ಲ. ಬಟ್ ಎಲ್ಲಾ ಅಭ್ಯರ್ಥಿಗಳು ಈಸಿಯಾಗಿ ಮಾರ್ಕ್ಸ್ ಅನ್ನ ತಗೊಳ್ಳಿ ಅನ್ನುವಂತ ಉದ್ದೇಶದಿಂದ ನಾನು ಹೇಳ್ತಾ ಇರೋದು. ಹಾಗೇನೆ ನೆಕ್ಸ್ಟ್ ಹೇಳೋದಾದ್ರೆ ವಿಷಯಾಧಾರಿತ ಬೋಧನಾ ಪದ್ಧತಿ ಸಮಾಜ ವಿಜ್ಞಾನ ಅಂತ ಇದೆ. ಹಾಗೇನೆ ವಿಷಯಾಧಾರಿತ ಬೋಧನಾ ಪದ್ಧತಿ ಗಣಿತ ಅಂತ ಇದೆ. ವಿಷಯಾಧಾರಿತ ಬೋಧನಾ ಪದ್ಧತಿ ವಿಜ್ಞಾನ ಅಂತ ಇದೆ. ಸೊ ಈ ರೀತಿಯಾದಂತಹ ಪುಸ್ತಕಗಳಿವೆ. ಈ ಪುಸ್ತಕಗಳನ್ನ ನೀವು ಓದಿದ್ರೆ ಏನು ಬೋಧನೆಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳೇನು ಬರ್ತಾವಲ್ಲ, ಆ ಪ್ರಶ್ನೆಗಳಿಗೆ ಈಸಿಯಾಗಿ ಆನ್ಸರ್ ಅನ್ನ ಮಾಡ್ಬೋದು. ಇನ್ನು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಪುಸ್ತಕಗಳ ಬಗ್ಗೆ ಹೇಳೋದಾದ್ರೆ 7ನೇ ತರಗತಿಯಿಂದ PUC ವರೆಗೆ ಬರ್ತಕ್ಕಂತಹ history ಪುಸ್ತಕಗಳಾಗಿರ್ಬೋದು ಅಥವಾ SS ಪುಸ್ತಕಗಳಾಗಿರ್ಬೋದು, ಸೋಷಿಯಲ್ ಸೈನ್ಸ್ ಅಂತ ಏನಿರುತ್ತಲ್ವ ಅಂತಹ ಪುಸ್ತಕಗಳಾಗಿರ್ಬೋದು, ಅವುಗಳನ್ನ ಇನ್ ಡೀಟೇಲ್ ಆಗಿ ಓದಿದ್ದೇ ಆದ್ರೆ 55ರ ಮೇಲ್ಗಡೆನೆ ನೀವು ಅಂಕಗಳನ್ನ ಪಡ್ಕೊಳ್ಬೋದು. 60 ಅಂಕಗಳಲ್ಲಿ 50 ಅಥವಾ 55ಕ್ಕಿಂತ ಹೆಚ್ಚು ಅಂಕಗಳನ್ನ ಪಡೆದುಕೊಳ್ಬೋದು. ಅದ್ರ ಜೊತೆ ಜೊತೆಗೆ ಸೈನ್ಸ್ ಕ್ಯಾಂಡಿಡೇಟ್ಗೆ ಹೇಳೋದಾದ್ರೆ ಸೈನ್ಸ್ ಕ್ಯಾಂಡಿಡೇಟ್ಗಳು ಕೂಡ 7ನೇ ತರಗತಿಯಿಂದ PUC ವರೆಗೆ ಬರ್ತಕ್ಕಂತಹ ವಿಜ್ಞಾನ ಪುಸ್ತಕಗಳನ್ನ ಮತ್ತು ಗಣಿತ ಪುಸ್ತಕಗಳನ್ನ ನೀಟಾಗಿ ಓದ್ಕೊಂಡು ಆ ಲೆಕ್ಕಗಳನ್ನ ಬಿಡಿಸಿದ್ದೇ ಆದ್ರೆ ನೀವು ಕೂಡ 50ರಿಂದ 55 ಅಂಕಗಳನ್ನ ಈಸಿಯಾಗಿ ಪಡೆದುಕೊಳ್ಬಹುದು. ಇನ್ನ ಬಾಕಿ ಇರ್ತಕ್ಕಂತಹ ಎಲ್ಲಾ ವಿಷಯಕ್ಕೆ ಅನುಗುಣವಾಗಿ ಕನ್ನಡದ ಬಗ್ಗೆ ಮಾತನಾಡೋದಾದ್ರೆ ನಾನೀಗ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ, ಈ ಪುಸ್ತಕವನ್ನು ಕೂಡ ನೀವು ಓದ್ಬೋದು. ಹಾಗೇನೆ ಗ್ರಾಮರ್ಗೆ ಸಂಬಂಧಪಟ್ಟ ಹಾಗೆ ಅರಳುಗುಪ್ಪಿ ಅನ್ನುವಂತಹ ಆಥರ್ ಬರೆದಿರ್ತಕ್ಕಂಥ ಕನ್ನಡ ವ್ಯಾಕರಣ ಅನ್ನೋ ಪುಸ್ತಕವನ್ನ ರೆಫರ್ ಮಾಡಿ. The best ಪುಸ್ತಕ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ, ಮತ್ತೆ KPSC ಅವರು ನಡೆಸ್ತಕ್ಕಂತಹ ಗ್ರೂಪ್ ಸಿ ಎಕ್ಸಾಮ್ಗೂ ಕೂಡ the best ಪುಸ್ತಕ ಅಂತಾನೆ ಹೇಳ್ಬೋದು ಇದನ್ನ. ಸೊ ಇದನ್ನ ರೆಫರ್ ಮಾಡಿದ್ರೆ ಈಸಿಯಾಗಿ ನೀವು ಮಾರ್ಕ್ಸ್ ಅನ್ನ ಪಡ್ಕೋಬಹುದು. ಇನ್ನು ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ತುಂಬಾ ಪುಸ್ತಕಗಳಿವೆ. ಎಲ್ಲಾ ಪುಸ್ತಕಗಳನ್ನ ಓದಿ ಹುಚ್ಚರಾಗೋದಕ್ಕಿಂತ ಯಾವ್ದಾದ್ರು ಒಂದು ಪುಸ್ತಕವನ್ನ ಓದಿ ಅಂಕಗಳನ್ನ ಗಳಿಸುವುದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನನ್ನನ್ನ ಕೇಳೋದಾದ್ರೆ Vamadevappa is one of the best book ಅಂತಾನೆ ಹೇಳ್ಬೋದು ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ. ಇಲ್ಲ ಸರ್, ನಂಗೆ ವಾಮದೇವಪ್ಪ ಓದ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಹೆವಿ ಇದೆ, ಓದ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರೆ TP Manjunath ಅಂತ ಇನ್ನೊಬ್ರು ಆಥರ್ ಇದ್ದಾರೆ, ಅವ್ರು ಬರೆದಿರ್ತಕ್ಕಂತಹ ಸೈಕಾಲಜಿಗೆ ಸಂಬಂಧಪಟ್ಟಂತಹ ಪುಸ್ತಕವೂ ಕೂಡ ಇದೆ, ಅದನ್ನಾದ್ರೂ ಕೂಡ ತಾವು ರೆಫರ್ ಮಾಡ್ಬೋದು. ಇವೆರಡೂ ಆಗದಿದ್ರೆ ನನಗೆ ಬೇರೆ ಪುಸ್ತಕ ತುಂಬಾ ಇಷ್ಟ ಆಗಿದೆ ಸರ್, ನಾನು ಅದನ್ನು ರೆಫರ್ ಮಾಡ್ತೀನಿ ಅಂದ್ರೆ it's your choice, ನೀವು ಅದನ್ನು ಕೂಡ ರೆಫರ್ ಮಾಡ್ಬೋದು. ಇದೆಲ್ಲ ಬಿಟ್ಟು ನನಗೆ ಗೌರ್ಮೆಂಟ್ ಎಡಿಷನ್ ಬಗ್ಗೆ ಹೇಳಿ ಸರ್ ಅಂತ ಕೇಳಿದ್ರೆ PUC first year ಮತ್ತು PUC second ಇಯರ್ಗೆ ಸಂಬಂಧಪಟ್ಟ ಹಾಗೆ education ಅಂತ ಹೇಳಿ ಒಂದು ಕೋರ್ಸ್ ಇದೆ. ಆ ಕೋರ್ಸಲ್ಲಿ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಏನು ಪುಸ್ತಕಗಳಿವೆ, ಗೌರ್ಮೆಂಟ್ ಎಡಿಷನ್ ಪುಸ್ತಕಗಳು, ಆ ಪುಸ್ತಕಗಳನ್ನು ಓದುವುದು ತುಂಬ ಒಳ್ಳೆಯದು. ಯಾಕಂದರೆ ಏನೇ ನಾವು ಪ್ರಶ್ನೆ ಮಾಡಬೇಕಿದ್ರು ಕೂಡ ಲಾಸ್ಟಿಗೆ ಕ್ವಶನ್ ಮಾಡಬೇಕಿದ್ರೆ ಗೌರ್ಮೆಂಟ್ ಎಡಿಷನ್ನಲ್ಲಿರ್ತಕ್ಕಂತಹ ಮಾಹಿತಿಯನ್ನೇ ಕೇಳ್ತಾರೆ. ಹಾಗಾಗಿ ಆ ಪುಸ್ತಕಗಳನ್ನು ಓದುವುದು ತುಂಬ ಒಳ್ಳೆಯದು. ನನ್ನ ರಿಕ್ವೆಸ್ಟ್ ಇಷ್ಟೇ, ತುಂಬ ಪುಸ್ತಕಗಳನ್ನು ಮುಂದೆ ಇಟ್ಟುಕೊಂಡು ಯಾವ್ದು ಓದಲಿ ಯಾವ್ದು ಬಿಡಲಿ ಅಂತ ಕನ್ಫ್ಯೂಸ್ ಆಗೋದಕ್ಕಿಂತ ಯಾವ ಒಂದು ಪುಸ್ತಕ ಹಿಡಿತೀರೋ ಆ ಪುಸ್ತಕವನ್ನು ನೀಟಾಗಿ ಹೈಲೈಟ್ ಮಾಡ್ತಾ ಹೋಗಿ. ಇನ್ ಡೀಟೇಲ್ ಆಗಿ ನಿಮಗೆ ಓದಲಿಕ್ಕೆ ಟೈಮ್ ಸಿಗಲ್ಲ, ಎಲ್ಲವನ್ನೂ ಕೂಡ ಆಳವಾಗಿ ಅಧ್ಯಯನ ಮಾಡಲಿಕ್ಕೆ ಟೈಮ್ ಇಲ್ಲದೆ ಇರೋ ಕಾರಣಕ್ಕಾಗಿ ಈಗ ಹೈಲೈಟ್ ಮಾಡ್ತಾ ಹೋಗಿ. ಯಾಕಂದರೆ ಒಂದೇ ಸಬ್ಜೆಕ್ಟ್ ಓದಬೇಕಾದಂಥ ಅನಿವಾರ್ಯತೆ ಇಲ್ಲ, ಎಲ್ಲವನ್ನೂ ಕೂಡ ಓದಲೇಬೇಕಾದಂಥ ಅನಿವಾರ್ಯತೆ ಇರೋದ್ರಿಂದ ಹೈಲೈಟ್ ಮಾಡ್ತಾ ಹೋಗೋದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಸೊ ಇದಷ್ಟು ಇವತ್ತಿನ ಇನ್ಫಾರ್ಮೇಷನ್ ಆಗಿತ್ತು. ಇನ್ನು ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಏನೇ ಡೌಟ್ಸ್ಗಳಿದ್ರು ಕೂಡ ಕಮೆಂಟ್ ಬಾಕ್ಸಲ್ಲಿ ಡ್ರಾಪ್ ಮಾಡಿ, ಆನ್ಸರ್ ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಇನ್ನು ನೆಕ್ಸ್ಟ್ ತರಗತಿಯಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.